ಹೇಳಿದ್ರು ಡಾಕ್ಟರ್ ಪರಮೇಶ್ವರ್ ಅವರು, ಆ ಹೆಣ್ಣು ಮಗಳದು ತಲೆ ಸರಿ ಇಲ್ಲ, ಇಂಥ ನೂರಾರು ಜನರ ಮೇಲೆ ಅರ್ಜಿಗಳನ್ನು ಕೊಟ್ಟಿದ್ದಾರೆ, ಅದಕ್ಕಾಗಿ ಅದನ್ನು ವಿಶೇಷ ಅಂತ ಪರಿಗಣಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ಸ್ವತಃ ರಾಜ್ಯದ ಗೃಹ ಮಂತ್ರಿಗಳೇ ಹೇಳಿದ್ರು. ಇವತ್ತು ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ದ್ವೇಷದ ರಾಜಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ದ್ವೇಷದ ರಾಜಕಾರಣ ಭಾಳ ಕೀಳು ಮಟ್ಟದ್ದು ಮಾಡಬಾರ್ದು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ದರ್ಶನ್ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಿ ಸರ್? ದರ್ಶನ್ ಪ್ರಕರಣದ ಬಗ್ಗೆ ಚಿತ್ರದುರ್ಗ
ದರ್ಶನ್ ಪ್ರಕರಣ ಅಂತಂದ್ರೆ ಅದು ದರ್ಶನದತ್ತ ನಾನು ಹೇಳಲಿಕ್ಕೆ ಆಗೋದಿಲ್ಲ ಈಗ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ರೇಣುಕ ಸ್ವಾಮಿ ಕೊಲೆ ಆದದ್ದನ್ನು ಖಂಡಿಸಿದ್ದೀನಿ ನಾನು. ಈಗಾಗಲೇ ಅವ್ರ ಮನೆಗೆ ಹೋಗಿ ಬಂದ್ರೆ ನಿಮ್ಮ ವರದಿಗಾರರು ಇದ್ದರಲ್ಲಿ ಹೇಳಿದ್ದೀನಿ, ಇಂಥ ಘಟನೆಗಳು ನಡಿಬೇಕಾದ್ರೆ ದುರ್ಬಲ ಆಡಳಿತ.